ನೋಡಿ ಸ್ನೇಹಿತರೆ, Nisarga dairy farm feed all over Karnataka supply, ಎಲ್ಲಿ ಬೇಕಾದ್ರೂ ಅಲ್ಲಿ ಸಪ್ಲೈ ಕೊಡ್ತೀವಿ. ಈ ರೀತಿ ಫೀಡ್ ಹಾಕಿದ್ಮೇಲೆ ನಿಮ್ಮ ಹೈನುಗಾರಿಕೆ ಯಾವ ರೀತಿ ಇರೋದಂತ ನೋಡಿ. ನೀವು ಒಂದ್ಸಲಿ ಬಳಸಿ ನೋಡಿ Nisarga dairy farm. ನೋಡಿ, 4 ಚೀಲ, 5 ಚೀಲ, 6 ಚೀಲ ಎಷ್ಟು ಬೇಕೋ ಅಷ್ಟು ಕಳಿಸ್ಕೊಡ್ತೀವಿ. ನೇರವಾಗಿ ಹೇಳ್ತೀನಿ, ಒಳ್ಳೆ ಫೀಡು ಬಳಸಿ. ಯಾವುದು ಆ ಥರ ಈ ಥರ ಫೀಡ್ ಹಾಕಿ ನಿಮ್ಮ ಹೈನುಗಾರಿಕೆ ಹಾಳು ಮಾಡೋದ್ರಿಂದ. ಈ ರೀತಿ ನೋಡಿ Nisarga dairy farm. ಇದು ನಮ್ಮ ತುಮಕೂರಿಗೆ ಹೋಗ್ತಾಯಿದೆ, ಹಾವೇರಿಗೆ, ರಾಣೆಬೆನ್ನೂರು ಎಲ್ಲ ಕಡೆ ಹೋಗ್ತಾಯಿದೆ ನೋಡಿ. Nisarga dairy farm feed ಒಂದ್ಸಲಿ ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೈನುಗಾರಿಕೆ, ನಿಮ್ಮ ಹೈನುಗಾರಿಕೆನೇ ಚೇಂಜಸ್ ಆಗುತ್ತೆ. ಭಾಳ ಮುಖ್ಯವಾಗಿ ನಾವು ಮಾಡ್ತಾರೋ ಕೆಲಸ ಏನಪ್ಪ ಅಂದರೆ ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾಯಿದ್ದೀವಿ. ಇದು ಯಾರು ಏನು ಬೇಕಾದ್ರೂ ಅನ್ಕೋಬೋದು, ಬಟ್ ಇಲ್ಲಿ ಸದುಪಯೋಗ ಪಡಿಸ್ಕೊಳ್ಳೋಂಥ ಕೆಲಸ Nisarga dairy farm feed. ನಿಮಗೆ ಸೈಲೇಜ್ ಇದ್ದರೂ ಸೈಲೇಜ್ ಇಲ್ಲ ಅಂದ್ರೂ ಈ ಫೀಡ್ ಹಾಕಿ ಸೈಲೇಜಿಂದು ಪೇಮೆಂಟ್ ಉಳಿಸ್ಬೋದು, ಎಲ್ಲದನ್ನು ಉಳಿಸ್ಬೋದು. ನಾನು ವೀಡಿಯೋ ನೋಡ್ತಾ ಇರ್ರಿ. ಹೊಸದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Nisarga dairy farm feed all over Karnataka supply ಇದೆ. ಈ ರೀತಿ ಫೀಡ್ ಯೂಸ್ ಮಾಡೋದ್ರಿಂದ ನಿಮ್ಮ ಹೈನುಗಾರಿಕೆ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಒಂದು ಸಲ ಬಳಸಿ ನೋಡಿ, ನೀವೇ ಇದ್ರ ಬಗ್ಗೆ ಹೇಳ್ತೀರಾ ಯಾವ ರೀತಿ ಇದೆ ಫೀಡು, ಏನು ಎತ್ತ ಅಂತ ನೀವೇ ವಿವರ ಕೊಡ್ತೀರಾ. ಸೊ ಇದು ನಿಮಗಾಗಿ, ನಿಮ್ಮಿಂದ ಸ್ಟಾರ್ಟ್ ಆಗಿರೋ ಚಾನಲು, ನಿಮಗಾಗಿ ಮಾಡಿರೋದು. ಒಳ್ಳೆ ಒಳ್ಳೆ ಕ್ವಾಲಿಟಿ ಫೀಡು ಹಸುಗಳೆಲ್ಲ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ನೋಡಿ, ನಮ್ಮ ಹಸುಗಳು ಫೀಡ್ ತಿಂದಮೇಲೆ ನೋಡಿ ಹಸುಗಳು ಯಾವ ರೀತಿ ತಿಂತಿದ್ದಾವೆ. ನಾವು ಒಣ ಹುಲ್ಲೆ ಹಾಕಿ ತಿನ್ನಿಸ್ತಾ ಇದ್ದೀವಿ. ಹಸುಗಳು ನೋಡಿ ಕ್ವಾಲಿಟಿ ಹೆಂಗಿದ್ದಾವೆ. ನಾವು ಸೈಲೇಜ್ ಹಾಕಲ್ಲ, ಬಹಳ ಜನರಿಗೆ ಸೈಲೇಜ್ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ, ನಮ್ಮ ಫೀಡ್ ಮಿಕ್ಸ್ ಮಾಡಿಕೊಟ್ಟಿದ್ದೀವಿ. ನೋಡಿ ಹಸುಗಳು ಹೇಗಿರ್ತಿದ್ದಾವೆ, ನೋಡಿ ಯಾವ ರೀತಿ ತಿಂತಿದ್ದಾವೆ. ನಾನು ವೀಡಿಯೋನ ಮಾಡಿದ್ದೆ, ಅವಾಗ ಲೈವ್ ಮಾಡಿದ್ದೆ. ನೋಡಿ ಹೆಂಗೆ ತಿಂತಾಯಿದೆ ನೋಡಿ, ಎಲ್ಲ ಬಾಚ್ಬಿಟ್ಟಿದೆ. ಎಷ್ಟು ಹಾಕಿದ್ದೆ ಫೀಡು ನೋಡಿದ್ದೀರಾ ಲೈವಲ್ಲಿ ನೋಡಿ. Nisarga dairy farm live channel ಹಾಕ್ತು ನೋಡಿ, ನಾನು ಹಾಕಿದ್ದೆ ನೋಡಿ ಹೆಂಗೆ ಪೂರ್ತಿ ಹೇಳಿದ್ದೆ, ಸ್ವಲ್ಪ ಹೊತ್ತು ಮುಂಚೆ ಹೇಳಿದ್ದೆ ಪೂರ್ತಿ ಬಾಚ್ಬಿಡುತ್ತೆ ಅಂತ. ನೋಡಿ ಯಾವ ರೀತಿ ತಿಂದಿದೆ ಹಸು ನೋಡಿ, ಪೂರ್ತಿ ತಿಂದು ಖಾಲಿ ಮಾಡಿಬಿಟ್ಟಿದೆ. ಸೈಲೇಜಿನ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೈಲೇಜು ಸೈಲೇಜು ಸೈಲೇಜ್ ಅನ್ನೋರು ಯಾವುದೇ ಕಾರಣ ಸೈಲೇಜ್ ಅವಶ್ಯಕತೆ ಇಲ್ಲ. ನೋಡಿ ಈ ರೀತಿಯಾಗಿ ಇದು Nisarga dairy farm feed ಕೆಲಸ ಇದು. ನೋಡಿ ಯಾವ ರೀತಿ ಇದೆ ಹಸು, ಯಾವ ರೀತಿ ತಿಂತಾ ಇದೆ. ಸೈಲೇಜು ಗೀಲೇಜ್ ಏನಿಲ್ಲ. ಹಸು ನೋಡಿ ಹೆಲ್ತ್ ನೋಡಿ, ಬರೀ ಒಣೆ ಹುಲ್ಲು ಯೂಸ್ ಮಾಡ್ತಾ ಇದೀವಿ. ಹಸು ಹೆಲ್ತ್ ನೋಡಿ ಹೇಗಿದೆ. ಈ ಒಂದು ಸಲ ಫೀಡ್ ಯೂಸ್ ಮಾಡಿ ನೋಡಿ ಸ್ನೇಹಿತರೆ, ನಿಮ್ಮ ಹೈನುಗಾರಿಕೆ ಬದಲಾವಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ ಪೂರ್ತಿ ಹಾಕಿದ್ವಿ, ಬಾನಿ ಪೂರ್ತಿ ಕ್ಲೀನ್ ಮಾಡಿಬಿಟ್ಟಿದೆ, ಒಂದು ಸ್ವಲ್ಪನೂ ಬಿಡಲ್ಲ ಫೀಡು. ನೋಡಿ ಹೆಂಗೆ ಬಾಚ್ಕೊಂಡು ತಿನ್ನತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಆಲ್ ಓವರ್ ಕರ್ನಾಟಕ ಸಪ್ಲೈ ಇದೆ. ಎಲ್ಲಿ ಬೇಕಂದ್ರೂ 2 ಬ್ಯಾಗ್ ಬೇಕು, 4 ಬ್ಯಾಗ್ ಬೇಕು, 5 ಬ್ಯಾಗ್ ಬೇಕು, ನಾವು ಕಳಿಸ್ಕೊಡ್ತೀವಿ. ಟನ್ನೇಜಲ್ಲೂ ಕಳಿಸ್ಕೊಡ್ತೀವಿ. ನೋಡಿ, ಯಾರು ಇಷ್ಟ ಆಗ್ತದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಸುಗಳ ಹೆಲ್ತು ಭಾಳ ಮುಖ್ಯ ಸ್ನೇಹಿತರೆ. ನೋಡಿ ಹಸುಗಳು ಹೇಗಿದಾವೆ ನೋಡಿ, ಹೆಲ್ತ್ ನೋಡಿ ಹೇಗಿದೆ. ಇದು ಗಬ್ಬ, ಇದು ಹಾಲು ಕೊಡ್ತಾರೆ ಹಸು ನೋಡಿ ಹೇಗಿದೆ. Nisarga dairy farm feed ನೋಡಿ, ಸೈಲೇಜ್ಗಿಂತನೂ ಭಾಳ ಚೆನ್ನಾಗಿ ತಿಂತಿದೆ ಹಸು. ಇದು ನಮ್ಮ ಫೀಡ್ ಕೆಲಸ. ಇದು ಯಾವ ರೀತಿ ಮಾಡಬೇಕು ಅಂತಲೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಒಂದ್ಸಲಿ Nisarga dairy farm use ನೋಡಿ. ನೋಡಿ ಹಸುಗಳು ಯಾವ ರೀತಿ ತಿಂದಿದ್ದಾವೆ, ನೋಡಿ ಯಾವ ರೀತಿ ಖುಷಿಯಿಂದ ತಿಂತಿದ್ದಾವೆ. ಇದು ಫೀಡಿಂಗ್ ಕೆಲಸ. ಈ ರೀತಿ ಫೀಡ್ ಮೇಂಟೈನ್ ಮಾಡಿದಾಗ ನೀವು ಹಸುಗಳು ಹೈನುಗಾರಿಕೆ ಭಾಳ ಈಸಿ ಮತ್ತು ಕೆಲಸನೂ ಶ್ರಮನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹೊಸದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.